ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಮರ್ಯಾದೆ ಪ್ರಶ್ನೆ ನೋಡ್ಕೊಂಡು ಬಂದ್ವಿ. ಮಿಡಲ್ ಕ್ಲಾಸ್ ಸ್ಟ್ರಗಲ್ಸು ಅಥವಾ ತುಂಬ ದುಡ್ಡು ಮಾಡಿದವ್ರದ್ದು ಒಂದು ಥಿನ್ ಲೈನ್ ಇರುತ್ತೆ, ಅದನ್ನು ತುಂಬ ಚೆನ್ನಾಗಿ ಟಚ್ ಮಾಡಿದ್ದಾರೆ ಡೈರೆಕ್ಟರ್ ನಾಗರಾಜ್ ಅವರು. ಒಳ್ಳೇದಾಗಲಿ. ಫಸ್ಟ್ ಟೈಮ್ ಆರ್ ಜೆ ಪ್ರದೀಪ ಅವರು ಇದನ್ನು ಪ್ರೆಸೆಂಟ್ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ತುಂಬ ಚೆನ್ನಾಗಿದೆ ಸಿನಿಮಾ. ಕತೆ ಕೂಡ ಅವರೇ ಬರ್ತಿದ್ದಾರೆ ಪ್ರದೀಪ್ ಅವರು. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೆ. ಎಷ್ಟೊಂದು ಜನ ಆ್ಯಕ್ಟರ್ಸ್ ಇದ್ದಾರೆ, ಯಾರ ಹೆಸರು ತಗೊಂಡು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಈ ಸಿನಿಮಾದ ಶೀಸ್ ಶೋನ ಸ್ಟೀಲ್ ಮಾಡಿರೋದು ರಾಕೇಶ್ ಅಡಿಗ ಅವರು. ಐ ಥಿಂಕ್
ಹೌದು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ತೇಜು ಬೆಲ್ವಾಡಿ ಅವರು ಸ್ಕ್ರೀನ್ ಮೇಲೆ ಸ್ಮೈಲ್ ಮಾಡ್ತಾ ಇದ್ರೆ ಗೊತ್ತೋ ಗೊತ್ತಿಲ್ಲದೇನೋ ನಮಗ್ ನೋಡಿ ನನ್ ನನಗೂ ನಗು ಬರ್ತಾ ಇತ್ತು. ಆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಎಲ್ಲರೂ. ಪೂರ್ಣಚಂದ್ರ ಆ್ಯಂಡ್ ಸುನಿಲ್ ರಾವ್ ಅವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬಾ ಸರ್ಪ್ರೈಸಿಂಗ್ ಅನ್ನಿಸ್ತು ನನಗೆ ಅವ್ರ ಕಾಸ್ಟಿಂಗು. ಸುನಯನ ಸುರೇಶ್ ಅವರು ಕಾಸ್ಟ್ ಮಾಡಿರೋದು ಸಿನಿಮಾಗೆ. ಆ್ಯಂಡ್ ಪ್ರಭು ಮುಂದ್ಕೂರ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
ವೆರಿ ನೈಸ್.
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆ, ಒಳ್ಳೇದಾಗ್ಲಿ ಸಿನಿಮಾಗೆ. ಹಂಡ್ರೆಡ್ ಡೇಸ್ ಮರ್ಯಾದೆ ಪ್ರಶ್ನೆ.
ಎಲ್ಲರೂ ಸಿನಿಮಾನ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಆ್ಯಂಡ್ ಮರ್ಯಾದೆ ಪ್ರಶ್ನೆ ಒಂಥರ I think ಒಂದು ತುಂಬ ಹೊಸತನ ಇದೆ. ಇದನ್ನು ಎಲ್ಲರೂ ಥಿಯೇಟ್ರಿಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು. ಎಲ್ಲ actors hats off. Prabhu, Teju Belwadi and Rakesh, Poorna, amazing performances. Congratulations Pradeep and Shweta ಅವ್ರಿಗೆ. Thank you so much.
Thank you.